ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಕಸಾತಿ ಗುಡಿಸಿ ಮಜ್ಜಿಗೆ ಕಡ್ದೆ ಇದನ್ನ ಬೆಂಗಳೂರು ತೆಗೆದಿಟ್ಟ, ಬಾಂಡೆ ತಿಕ್ಕಿ ಜಗಕ್ಕೂ ನೀರನ್ನು ಇಟ್ಟೇನಿ. ಒಂದಿಷ್ಟ ಪಾರ್ಸಲ್ ಬರೋದಾವ, ಸೀರೆ ಆರ್ಡರ್ ಹಾಕಿದ್ನಿ. ಅವನ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ಎರಡೆರಡು ಕಡೆ ಹೋಗ್ಬೇಕಾ, ರಾಮದುರ್ಗಕ್ಕೆ ಒಂದ್ ಕಡೆ ಹೋಗ್ಬೇಕಾ, ಲೋಕಾಪುರಕ್ಕೆ ಒಂದ್ ಕಡೆ ಹೋಗ್ಬೇಕಾ. ಯಾವ್ದಕ್ಕೆ ಗೊತ್ತಿಲ್ಲ, ಬಟ್ ಯಾರು ತಗೊಳ್ಳೇಬೇಕು, ಯಾಕಂದ್ರೆ ಹಬ್ಬದ ಸೀಸನ್ ಅಲ್ಲ. ನಾಳೆನ ಪಂಚಮಿ ಅಮಾವಾಸ್ಯೆ ಇರೋದ್ರಿಂದಾಗೆ, ನಾಗರ ಅಮಾವಾಸ್ಯೆ ಇರೋದ್ರಿಂದಾಗೆ ಪಾಪ ಕೆಲವ್ರೆಲ್ಲ ಅಡ್ವಾನ್ಸ್ ಆಗಿ ಅಮೌಂಟ್ ಹಾಕಿಬಿಟ್ಟಿರ್ತಾರ. ಈಗ ನಾನು ನಾಳೆ ಇವತ್ತು ಕಲೆಕ್ಟ್ ಮಾಡ್ಕೊಂಡೆ ಅಂದ್ರೆ ನಾಳೆ ಕಳ್ಸೀನಿ ಅಂದ್ರೆ ಅವ್ರಿಗೆ 3 ದಿನದಾಗ ಹೋಗಿ ಮುಟ್ಬಿಡ್ತಾವ. ಅದು ಕೆಲವೊಂದ್ಸಲ ಏನಾಗ್ಬಿಟ್ಟಿರ್ತೈತೆ ಅಂದ್ರೆ ನಾನು ಚಾಯ್ಸ್ ಮಾಡಿದ್ದು ಕಳ್ಸಿರಂಗಿಲ್ಲ, ಬೇರೆ ಯಾವನೋ ಕಳ್ಸಿರ್ತಾರ. ಯಾವ್ಯಾವ ಬಂದವ ಯಾವ್ಯಾವ ಇಲ್ಲ, ಅದು ಒಂದು ಟೆನ್ಷನ್ ಇರ್ತೈತಿ. ಯಾಕಂದ್ರೆ ಫೋನಲ್ಲೇ ಎಲ್ಲ ಮ್ಯಾನೇಜ್ ಮಾಡಿರ್ತೇವಲ್ಲ, ನಮ್ಗೆ ದೂರ ಆಗೋದ್ರಿಂದಾಗೆ ಹೋಗಿ ತರಾಕೂ ಆಗಂಗಿಲ್ಲ. ನಾವು ಅಲ್ಲಿ ಹೋಗಿ ಬರ್ಬೇಕಾದ್ರೆ 10-15 ಸಾವಿರ ರೂಪಾಯಿ ಖರ್ಚು ಅದ. 10-15 ಸಾವಿರ ರೂಪಾಯಿದಾಗ ಮತ್ತೊಂದಿಷ್ಟು ಸೀರೆ ಬರ್ತಾವ ಅನ್ನೋ ಆಸೆಕ್ಕಾಗಿ ತರಿಸೋದು. ಬಟ್ ಸೇಫಾಗಿ ಕಳ್ಸಿರ್ತಾರೆ, ಅದ್ರಾಗೇನು ತೊಂದರೆ ಇಲ್ಲ. ನೋಡನ್ರಿ, ಫುಲ್ ಬಿಜಿ ಬಿಜಿ ಲೈಫ್. ಯಾವಾಗಲೂ ಹಿಂಗೆ ಬ್ಯುಸಿ ಆಗಿರ್ಬೇಕು. ಕೆಟ್ಟ ಅಂಥದ್ದು ಇಂಥದ್ದು ಯಾರು ಏನು ಕೆಟ್ಟದ್ದು ಹೇಳಿದ್ರು ನಮ್ಮ ತಲೆಗೆ ಹೋಗಂಗಿಲ್ಲ ಅದು. ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸ್ವಲ್ಪ ಇವು ಹಾಸಿಗೆ ತೊಳೆದು ಹಾಕ್ಬೇಕು, ಯಾಕಂದ್ರೆ ನಾಳೆಗೆ ಅಮಾವಾಸ್ಯೆ ಐತಲ್ಲ, ಇನ್ನು ಶ್ರಾವಣ ಶುರು ಹೋಗ್ತೈತಿ. ನಮಗೂ ಇಬ್ಬರು ಅಲ್ಲ, ಬೆಡ್ ಕವರ ಒಂದು ಹಚ್ಕೊಳ್ಳೋದು, ಪಿಲ್ಲೋ ಕವರ ಇವಷ್ಟು ತೊಳೆದು ಹಾಕಿ ಆ ಕಡೆ ಹೋಗೋದು. ಲಗುನ ನಮ್ಮ ಮನೆಯವ್ರು ಆಚ ಕಡೆ ಹೊಲಕ್ಕೆ ಹೋಗ್ಯಾರ ಪಾಪ ಅವರು. ನಮ್ಗೆ ಅವ್ರಿಗೆ ಹೊಡ್ಕೊಂಡು ಅದನ್ನ ಮೇಯ್ಸ್ಕೊಂಡು ಅದ್ ಕಟ್ ಮೇವು ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿ. ಅವ್ರಿಗೆ ಸೌಡನ ಇಲ್ಲ, ನನಗೂ ಸೌಡನ ಇಲ್ಲ, ಇಬ್ಬರು ಫುಲ್ ಬಿಜಿ ಆಗ್ಬಿಟ್ಟೇವಿ. ಅದು ಖುಷಿ ಐತಿ ಲೈಫಲ್ಲಿ ಎಷ್ಟೊಂದು ಬ್ಯುಸಿ ಆಗಿರೋದ್ರಿಂದ. ಇದೊಂದ್ಸಲ ಕೈಗೆ ಬೆನ್ನೆಲ್ಲ ಹತ್ಕೊಂಡ್ಬಿಡ್ತೈತಿ.
ನೋಡೋಣ್ರಿ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ವಿಡಿಯೋನ ಶೇರ್ ಮಾಡಿರಿ, ಹಂಗೆ ನೋಡಿ ಸಪೋರ್ಟ್ ಮಾಡಿರಿ. ಕೈ ನೋಡ್ರಿ ಈ ನಮ್ಮನೆ ಹತ್ಕೋದೈತಿ. ನಮ್ಮ ಗೌರಿ ಮೇವು ನಮ್ಮ ಕಡೆ ಮಳಿನ ಕಡಿಮೆ ಇಲ್ಲ, ಮಳಿನ ಆಗಿಲ್ಲ ಕಡಿಮೆ ಅಂತ ಅನ್ನೋದಕ್ಕಿಂತ. ಹಾಗಾಗಿ ಆಗಿದ ಮೇವೆಲ್ಲ ಒಣಗಿ ಹೋತ. ಗೌರಿನೂ ಭಾಳ ಹಾಲು ಹಿಂಡಾಕತ್ತಿಲ್ಲ ಈಗ. ಪೂಜೆಕ್ ಉಂಡಿ ಕಟ್ಟಾಕತ್ತ ಆತ, ಅದೊಂದು ಖುಷಿ.
ನಾನೀಗಿಲ್ಲೇ ಮಜ್ಜಿಗೆ ಕಡೆ ಆಗತ್ತೀನಿ. ಬೆನ್ನಿನೂ ಬಂದೈತಿ, ಬೆಣ್ಣೆ ತೆಗಿಬೇಕು. ಇಲ್ಲಿ ಮೊನ್ನೆ ಐತೆ ನೋಡ್ರಿ ಇದು.
ನಂದು ಜಳಕ ಪೂಜಿತಿ ಎಲ್ಲ ಆಗೈತಿ. ಒಂದು ಈಟ ಕುಡಿಯಾಕಟ್ಟು ನೀರು ಹಿಡಿಬೇಕು. ಅಲ್ಲಿ ಕವರ್ ಹಾಕೇನಿ. ಗಾಳಿ ನೋಡ್ರಿ, ಗಾಳಿ ಎಷ್ಟೈತಿ. ನಮ್ಮ ಮನೆಯವ್ರಿಗೆ ಬ್ಲೂ ಸಾರಿ ಮತ್ತು ವೈಟ್ ಬ್ಲೌಸ್ ಏನು ಇವನ್ ತರಕ್ಕೆ ಹೋಗಿದ್ರು. ಇನ್ನೊಂದು ಗೋಲ್ಡನ್ ಕಲರ್ ಟಿಶ್ ಸಾರಿ ಅವನ್ನಷ್ಟು ತರ್ಸಿದ್ನಿ. ಅವ್ರು ಹಾಕನವಲ್ರಿ, 4-5 ದಿನ ಆತ ನಾನು ಅಮೌಂಟ್ ಹಾಕಿ ಟ್ರಾನ್ಸ್ಪೋರ್ಟಿಗೆ ಕಳ್ಸನವಲ್ರ, ಮಳೆ ಆಗೈತೆ ಮಳೆ ಆಗೈತೆ ಅಂಥೇಳಿ. ಈಗ ಟ್ರಾನ್ಸ್ಪೋರ್ಟಿಗೆನ ಬಂದಿತ್ತು. ಲೋಕಾಪುರಕ್ಕೆ ಹೋಗಿ ನಮ್ಮ ಮನೆಯವ್ರ ತೊಗೊಂಬರಕಂತ ಹೋಗ್ಯಾರ. ಬಹುಶಃ ಬರ್ತಾರೇನೋ ಅವ್ರು. ಬಂದಿಂದ ನಾನು ಮತ್ತೆ ಮತ್ತೆ ಬೇರೆ ಕಡೆ ಸೀರೆ ತರಕ್ಕೆ ಹೋಗ್ಬೇಕು. ಒಂದಿಷ್ಟು ಪಾರ್ಸಲ್ ಟಮ ಹಾಕೋದವು, ಅವಕ್ಕೂರ್ದು ಅಡ್ರೆಸ್ ಐತಿ ಬರೆದು ತೊಗೊಂಡು ಹೋಗ್ಬೇಕು. ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರೆ ಹಚ್ತೀನಿ ರೀ, ವಾಪಸ್ ಸಿಗ್ತೇನಿಲ್ಲ ನಿಮ್ಗೆ ಮತ್ತೆ. ಇವತ್ತಿನ ನೋಡಿ ನಿಮ್ಗೆ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮ್ಮದು ಮತ್ತೊಂದು ಪಾರ್ಸಲ್ ಬಂತು ನೋಡ್ರಿ. ನಮ್ಮ ಮನೆಯವ್ರು ಈಗಷ್ಟನ್ನ ಹೋಗಿ ತೊಗೊಂಬಂದರು. ಅಲ್ಲಿ ಇಡಬೇಡ ಮತ್ತು ಗಾದಿ ಮ್ಯಾಗ ಇಲ್ಲಿಡು. ಓಪನ್ ಮಾಡು. ಫ್ರೆಂಡ್ಸ, ಮತ್ತೊಂದಿಷ್ಟು ನ್ಯೂ ಕಲೆಕ್ಷನ್ನ ತೊಗೊಂಬಂದೇನಿ ಮೈಸೂರು ಸೆಮಿ ಕ್ರೇಪಲ್ಲಿ. ನಿಮ್ಗೆ ಯಾರಿಗಾದರೂ ಬೇಕಾದ್ರೆ ನಂಬರ್ ಏನೋ ಡಿಸ್ಪ್ಲೇ ಆಗ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ. 4 ಟು 7 ಡೇಸಲ್ಲಿ ಸೀರೆ ಬಂದ ನಿಮ್ಗೆ ತಲುಪ್ತಾವೆ. ನಾನು ಸ್ವಲ್ಪ ಸ್ಪೀಡ್ ಇಟ್ಟೇನಿ. ನೀವು ತೊಗೊಳ್ದ ಕನ್ಫರ್ಮ್ ಇತ್ತಂದ್ರೆ ವಿಡಿಯೋ ಕಾಲ್ ಆಪ್ಷನ್ ಐತಿ. ಬ್ಲೂ ಅಲ್ಲಿನ ಭಾಳಷ್ಟು ತರ್ಸೇನಿ. ಬ್ಲೂ ಅಲ್ಲಿ ಇನ್ನೊಂದು ನಾನು ಫಸ್ಟ್ ಏನು ಮಾಡ್ತೇನೆ ಅಂದ್ರೆ ವಾಟ್ಸಪ್ಪಲ್ಲಿ ಹಾಕಿಬಿಟ್ಟಿರ್ತೇನೆ. ಹಾಗಾಗಿ ಬ್ಲೂ ಅಲ್ಲಿ ಇನ್ನೊಂದು 5 ಪೀಸ್ ಉಳ್ದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಲಘುನ ಅಮೌಂಟ್ ಹಾಕಿ ಆರ್ಡರ್ ಕೊಡಿರಿ. ಯಾಕಂದ್ರೆ 5 ಪೀಸ್ ಉಳ್ದಾವ, ಉಳ್ಕೆದೆಲ್ಲ ಸೇಲ್ ಆಗ್ಯಾವ. ನಾನೀಗ ತೋರ್ಸಾಕತ್ತಿರೋದು ಬೆಂಟೆಕ್ಸ್ ಫ್ಲವರ್ ಡಿಸೈನ್ ತೋರ್ಸಾಕತ್ತೀನಿ. ಇವು ಇಳಕಲ್ ಸೀರೆ ನೋಡಿರಿ. ಇವು ರೀಸ್ನಬಲ್ ರೇಟಲ್ಲಿ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತೊಗೋಬೋದ. 850. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಕಾಟನ್ ಸೀರೆ ಬರ್ತಾವೆ. ನಂಬರ್ ಏನೋ ಡಿಸ್ಪ್ಲೇ ಆಗತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ನಾನು ತೋರ್ಸಾಕತ್ತೀನಲ್ಲ, ಏನು ತೋರ್ಸಾಕತ್ತೀನಲ್ಲ ಅದು ಪಲ್ಲು. ನಿಮ್ಗೆ ಇದ್ರೊಳಗೆ ರನ್ನಿಂಗ್ ಬ್ಲೌಸ್ ಬರ್ತೈತಿ. ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬೋದ, ಇಲ್ಲಾಂದ್ರೆ ನೀವೇನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಈಗ ಟ್ರೆಂಡಿಂಗಲ್ಲಿ ಐತಲ್ಲ, ಹಾಗಾಗಿ ಹಾಕೋಬೋದು. ಇದರಲ್ಲಿ ಕಲರ್ಸ್ ತೋರ್ಸಾಕತ್ತೀನಿ ನೋಡಿರಿ.
ನನ್ನ ಸ್ವಲ್ಪ ಏನಂತಂದ್ರೆ ಮೊಬೈಲ್ದು ಕ್ಯಾಮ್ರಾ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದಾಗೆ ನಿಮ್ಗೆ ಹೆಂಗೆ ಕಾಣ್ಸಾಕತ್ತೈತೆ ಅಂತ ಗೊತ್ತಿಲ್ಲ. ಬಟ್ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಪೂರ್ತಿ ಫ್ಲವರ್ ಇದು ಬರ್ತಾವೆ, ಬೆಂಟೆಕ್ಸ್ ಫ್ಲವರ್ ಡಿಸೈನ್ ಬರ್ತೈತಿ ವೈಟ್ ಥ್ರೆಡ್ದು. ನಿಮ್ಗೆ ಯಾರಿಗಾದರೂ ಇದ್ರಲ್ಲಿ ಬೇಕಂತಂದ್ರೆ ಸ್ಕ್ರೀನ್ಶಾಟ್ನ ತೆಗೆದು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಿಮ್ಗೆ ತೊಗೊಳೋದು ಪಕ್ಕ. ನಾನು ಹೇಳಿದ್ನೆಲ್ಲ 850 ಪ್ರೈಸ್ ಇದ್ರದ್ದು. ನೀವು ಬೇರೆ ಕಡೆ ಎಲ್ಲ ನೋಡಿದ್ರೆ 1200 ರೂಪಾಯಿ ಐತಿ, ಎಲ್ಲ ಐತಿ. ನಾನು ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರಿಂಗ್ದವರಿಂದ ಅಲ್ಲಿಂದನೇ ತರೋದ್ರಿಂದ ನನಗೆ ರೇಟ್ ಕಡಿಮೆ ಬೀಳ್ತಾವೆ. ಹಾಗಾಗಿ ನಾನು ನಿಮ್ಗೆ ರೀಸ್ನೇಬಲ್ ರೇಟಲ್ಲಿ ಕೊಡ್ತೇನೆ. ನಾನು ಇಳಕಲ್ ಸೀರೆನೂ ಮಾರ್ತೇನೆ. ಕೆಲವ್ರಿಗೆ ಹೆಂಗಂತಂದ್ರೆ ನಾನು ಇಲ್ಲಿ ಅದು ಮ್ಯಾನುಫ್ಯಾಕ್ಚರಿಂಗ್ದವ್ರದ್ದು ಶಾಪ್ ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನಲ್ಲ, ಕೆಲವರು ಪ್ರಮೋಷನ್ ಅಂತ ಅನ್ಕೊಂಡಾರ. ಪ್ರಮೋಷನ್ ಅಲ್ಲ, ನಾನು ಅಲ್ಲಿ ಅವ್ರದ್ದು ಪರ್ಮಿಷನ್ ತೊಗೊಂಡು, ಯಾಕಂದ್ರೆ ಎಲ್ಲ ಕಲೆಕ್ಷನ್ ನಾನು ತೊಗೊಂಬರಂಗಿಲ್ಲ, ಇವು ರೇಟ್ ಕಾಸ್ಟ್ಲಿ ಇರ್ತಾವಲ್ಲ, ಹಾಗಾಗಿ. ಈಗ ನಾನು ತೋರ್ಸಾಕತ್ತಿರೋದು ಸಿಲ್ಕ್ ಪಲ್ಲುದು ನೋಡಿರಿ, ಮಸ್ತ್ ಅದ ಇವು ಅಂತೂ ಪ್ಲೇನಲ್ಲಿ. ನಿಮ್ಗೆ ಯಾರಿಗಾದರೂ ಬೇಕಂತಂದ್ರೆ ಇದರಲ್ಲಿ ಭಾಳಷ್ಟು ಕಲರ್ಸ್ ಬರ್ತಾವೆ, ಬೇಕಂತಂದ್ರೆ ನೀವು ತೊಗೋಬೋದು. ಇದ್ರದ್ದು ಪ್ರೈಸ್ 1900 ರೂಪಾಯಿಗೆ ನಾನು ಸೇಲ್ ಮಾಡ್ತೇನೆ. ನಿಮ್ಗೆ ಬೇಕಂತಂದ್ರೆ ನೀವು ತೊಗೋಬೋದು. ಹೊರಗಡೆ ಎಲ್ಲ 2100, 2200 ಹೀಗೆಲ್ಲ ಸೇಲ್ ಮಾಡ್ತಾರೆ. ಇದ್ರೊಳಗೆ ಮೂರು ನಮೂನಿ ಬರ್ತಾವೆ ಸೀರೆಗಳು. ಹಾಗಾಗಿ ನಾನು ಸೇಲ್ ಮಾಡೋದು ಸಿಲ್ಕ್ ಪಲ್ಲು. ಸಿಲ್ಕ್ ಪಲ್ಲು ಎಲ್ಲ ಕಡೆಯೂ ಸಿಗಂಗಿಲ್ಲ. ಹಾಗಾಗಿ ನಿಮ್ಗೆ ಬೇಕಂತಂದ್ರೆ ತೊಗೋಬೋದು. ಕೆಟ್ಲಾನ್ ಪಲ್ಲು ಮತ್ತು ಟೋಪ್ ಪಲ್ಲು ಈ ಥರ ಎಲ್ಲ ಬರ್ತಾವೆ, ರೇಟ್ ಕಡಿಮೆ ಇರ್ತಾವೆ. ನಾನೀಗ ತೋರ್ಸಾಕತ್ತಿದ್ನಲ್ಲ ಇವು ನೋಡಿರಿ, ಟೋಪ್ ಪಲ್ಲು ಮತ್ತು ಕೆಟ್ಲಾನ್ ಪಲ್ಲು. ಇವ್ಕುರ್ದು ರೇಟ್ ಬಂದು ಎಷ್ಟು ಇರ್ತೈತೆ ಅಂತಂದ್ರೆ 1500. ಅದಕ್ಕೆ ಪೂರ್ತಿ ಸೆರಗೇನು ಬರ್ತೈತಲ್ಲ, ಸೆರಗು ಪೂರ್ತಿ ರೇಷ್ಮೆದೇ ಇರ್ತೈತೆ. ಅದು ನಾನು ಫಸ್ಟ್ ತೋರಿಸಿದ್ದು. ಇವು ಈ ಕಡೆ ತೋರ್ಸಾಕತ್ತಿರೋದು ಕೆಟ್ಲಾನ್ ಪಲ್ಲು ಅಥವಾ ಟೋಪ್ ಪಲ್ಲು ಅಂತ ಅನಿಸ್ತೈತಿ. ಕಲರ್ ಅಷ್ಟೇ ಸೇಮ್, ಸೆರಗೊಂದು ಚೇಂಜ್ ಇರ್ತೈತಿ, ಕಾಟನ್ ಇರ್ತೈತಿ. ಇದು ಪೂರ್ತಿ ಬಾಡಿ ಎಲ್ಲ ಸೆರಗೊಂದು ಸಿಲ್ಕಲ್ಲಿ ಬರ್ತೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನೀವು ಸ್ಕ್ರೀನ್ ಮ್ಯಾಗ ಕಾಣಿಸೋ ನಂಬರ್ಗೆ ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ನೀವು ಅಮೌಂಟ್ ಹಾಕಿದ ತಕ್ಷಣ ನಿಮ್ಮ ಅಡ್ರೆಸ್ಸಿಗೆ ನಾನು ಸೀರೆನ ಕಳಿಸ್ತೇನೆ. ಈಗ ಅಲ್ಲೆಲ್ಲ ಶಾಪಿಂಗ್ ಐತಿ ಮಾಡ್ಕೊಂಡು ನಾವು ವಾಪಸ್ ಮನೆಗೆ ಬಂದೀವಿ. ಇಲ್ಲಿ ಮನ್ಯಾಗಿನೂ ಅಷ್ಟು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ ತೊಗೊಂಬಂದಿದ್ದೆಲ್ಲ, ಅವನಷ್ಟು ತೋರ್ಸಿಲ್ಲ. ಅದನ್ನು ಸ್ವಲ್ಪ ವಿಡಿಯೋನ ಸ್ಪೀಡ್ ಇಟ್ಟೇನಿ, ವಿಡಿಯೋ ಭಾಳ ಲೆಂತ್ ಆಕೈತೆ ಅಂಥೇಳಿ. ನಾನು ಬರಬೇಕಾದ್ರೆ ಇವನಿಷ್ಟ 10 ಪೀಸ್ ತೊಗೊಂಬಂದೆ. ನಾನು ಏನು ಮಾಡ್ತೇನೆ ಅಂತಂದ್ರೆ ಆರ್ಡರ್ ಯಾವ ಬಂದಿರ್ತಲ್ಲ ಅವನ್ನಷ್ಟು ತೊಗೊಂಬರ್ತೇನೆ. ಯಾಕಂದ್ರೆ ರೇಟ್ ಕಾಸ್ಟ್ಲಿ ಇರೋದ್ರಿಂದಾಗೆ ನಾನಿಲ್ಲೇ ಆ ಸೀರೆನೂ ಸೇಲ್ ಮಾಡಿದ್ರೊಳಗೆ ಒಂದು ಉಳಿದ್ರೂ ನನಗೆ ಅದರಲ್ಲಿ 1 ರೂಪಾಯಿನೂ ಲಾಭ ಉಳಿಯಂಗಿಲ್ಲ. ಹಾಗಾಗಿ ಯಾಕಂತಂದ್ರೆ ನಾನು ಮಾರ್ಜಿನ್ ಭಾಳ ಇಟ್ಟಿರೋದಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತೊಗೋಬೋದು. ಕೆಲವರೆಲ್ಲ ನೆಗೆಟಿವ್ ಕಮೆಂಟ್ ಹಾಕಿ ಏನೇನೋ ಇದು ಮಾಡ್ತಾರೆ. ಯಾಕಂದ್ರೆ ಸೇಲ್ ಆಗುವಂಥ ಸೀರೆಗಳ್ನ ಮಾತ್ರ ನಾನು ತೊಗೊಂಬರೋದು. ಈಗೇನು ತೋರ್ಸಾಕತ್ತೇನಲ್ಲ ಇವಿಷ್ಟನ್ನು ಪ್ಯಾಕಿಂಗ್ ಮಾಡಿ ನಾನು ಕಳಿಸ್ಬೇಕು. ಬೇರೆ ಬೇರೆ ಅಡ್ರೆಸ್ಸಿಗೆಲ್ಲ, ಬೇರೆ ಬೇರೆ ಊರಿಗೆಲ್ಲ ಕಳ್ಸೋದೈತಿ. ಇದ್ರೊಳಗೆ ಒಂದು ಹೈದ್ರಾಬಾದ್ ಕಳ್ಸೋದೈತಿ, ಮತ್ತು ಒಂದು ಹಿಂಗೆ ವಿಜಯಪುರ, ಹಿಂಗೆ ಬೇರೆ ಬೇರೆ ಕಡೆ ಎಲ್ಲ ಕಳ್ಸೋದೈತಿ.
ಫ್ರೆಂಡ್ಸ್, ನಾನು ಇಳಕಲ್ ಸೀರೆ ಏನು ತೊಗೊಂಬಂದೇನಿಲ್ಲ, ಇದ್ರೊಳಗೆ ಇಷ್ಟು ಆರ್ಡರ್ ಬಂದಿದ್ದನ್ನ ತೊಗೊಂಬಂದೆ ನಾನು.
ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗ್ಯದಾವ.
ಯಾಕಂತಂದ್ರೆ ಇಲ್ಲಿ ಸ್ಟಾಕ್ ಮನ್ಯಾಗ ಯಾವೂ ಇಟ್ಕೊಂಡಿರೋದಿಲ್ಲ.
ಇದ್ರೊಳಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ಶಾಟ್ನ ತೆಗೆದು ನನ್ಗೆ ಕಳಿಸ್ರಿ.
ಈಗ ಇವಿಷ್ಟನ್ನು ಕಳಿಸ್ಬೇಕಾ, ಬೇರೆ ಬೇರೆ ಊರಿಗೆಲ್ಲ ಕಳಿಸ್ಬೇಕಾ.
ಇಲ್ಲೊಂದು ಇದು ತೊಗೊಂಬಂದೇನಿ ನೋಡ್ರಿ.
ಇವನಿಷ್ಟು ಬ್ಲ್ಯಾಕ ಮತ್ತು ರೆಡ್ ಏನು ತೋರಿಸಿಲ್ಲ, ಇದು ಕೆಟ್ಲನ್ ಪಲ್ಲು ಬರ್ತೈತಿ.
ಇದ್ರೊಳಗ ಒಂದು ನಾನು ಪಲ್ಲು ಬಿಚ್ಚಿ ತೋರಿಸ್ತೇನೆ ಯಾವ ಥರ ಬರ್ತೈತೆ ಅಂತ ಹೇಳಿ.
ನಾನೇನು ಫಸ್ಟ್ ತೋರಿಸಿಲ್ಲ, ಪ್ಯೂರ್ ರೇಷ್ಮೆ ಸೆರಗು ಬರ್ತೈತಿಲ್ಲ ಅದ ಕ್ವಾಲಿಟಿನ, ಅದರಿಂದ ಕೆಟ್ಲನ್ ಪಲ್ಲು ಬರ್ತೈತಿ, ಕಾಟನ್ ಬರ್ತೈತಿ ಅದು ಸೆರಗು ಬಂದು.
ಆಲ್ರೆಡಿ ನಾನು ತೋರಿಸ್ತೇನೆ, ನೀವೆಲ್ಲರೂ ನೋಡಿರಿ. ನಾನು ಇನ್ನೊಂದು ಮತ್ತೊಮ್ಮೆ ತೋರಿಸ್ತೇನೆ ನಿಮ್ಗೆ. ಕಾಣಿಸ್ತೈತಲ್ಲ ಪಲ್ಲು ಈ ಥರ ಬರ್ತೈತಿ, ಕಾಣಿಸ್ತೈತಲ್ಲ ಪಲ್ಲು.
ಇಲ್ಲಿ ತೋರ್ಸಾಕತ್ತೇನೆ ನೋಡ್ರಿ, ಕೆಲವ್ರು ಸೆರಗೆಲ್ಲ ಓಪನ್ ಮಾಡಿ ತೋರ್ಸು ಅಂತ ಹೇಳ್ತಿರ್ತೀರಿ.
ಇದು ಬ್ಲೌಸ್.
ಅದು ಸೆರಗ ಆ ಥರ ಚೆಕ್ಸ್ದೊಳಗೆ ಸೆರಗ ಹಂಗೆ ಬರ್ತೈತಿ.
ಬ್ಲೌಸ್ ಈ ಥರ ಕಾಂಟ್ರಾಸ್ಟ್ ಬರ್ತೈತಿ, ಕಾಂಟ್ರಾಸ್ಟ್ ಅಲ್ಲಿ ಬರ್ತೈತಿ
ಇದ್ರದ್ದು ರೇಟ್ ಬಂದು ನಾನು 1465 ರೂಪಾಯಿ ಕೊಡ್ತೇನೆ.
ಹಿಂಗ ಯಾರಿಗಾದ್ರೂ ಬೇಕಂತಂದ್ರ ನಂಬರ್ ಏನ ಡಿಸ್ಪ್ಲೇ ಆಗುತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ರಿ.
ಕೆಲವ್ರು ರೇಟ್ ಹೇಳಂತ ಹೇಳ್ತಿರ್ತೀರಿ. ಇದ್ರೊಳಗೆ ಸಿಲ್ಕು ಬರ್ತೈತಿ ಮತ್ತು ಕೆಟ್ಲನ್ ಪಲ್ಲುನು ಬರ್ತೈತಿ, ಕಾಟನ್ನು ಬರ್ತೈತಿ. ನಿಮ್ಗೆ ಸಿಲ್ಕಲ್ಲಿ ಬೇಕಂತಂದ್ರೆ ರೇಟ್ ಜಾಸ್ತಿ ಆಕೈತಿ. ಇದು ನೆಕ್ಸ್ಟ್ ಡೇದ್ದು ನಾನು ಬೆಳಗ್ಗೆ 3 ಗಂಟೆಗೆ ನಾನು ಎದ್ದು ಅಮಾವಾಸ್ಯೆ ದಿನದಿದ್ದು ವಿಡಿಯೋ. ನಂಗೆ ಹೊಳ್ಳಿ ಮತ್ತು ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ವಿಡಿಯೋನ ಕಂಟಿನ್ಯೂ ಮಾಡೇನಿ.
ಶುರು ಮಾಡಾಕತ್ತೇನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಪೂರ್ತಿ ನೋಡ್ರಿ. ಹಂಗ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಹೊಸ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಮ್ಮ ಮನೆಯವ್ರೀಗ ಹಾಲು ಹಿಂಡ್ಕೊಂಬಂದ ಟೈಮ್ 6 ಗಂಟೆ ಆಗೈತಿ. 4 ಗಂಟೆಗೆ ಎದ್ದೆ ನಾನು. ಎದ್ದು ಕಸ ಗುಡ್ಸೋದು, ಮನೆಯೆಲ್ಲ ತೊಳ್ಕೊಳ್ಳೋದು ಇದಾತ. ಪೂಜೆ ಮಾಡ್ಕೊಂಡೇನಿ. ಈ ಸಾರಿ ಪೂಜೆ ಆಗಿಲ್ಲ, ರಂಗೋಲಿ ಹಾಕೊಂಡ ಒಲಿ, ಈ ಒಲಿ ಪೂಜೆ, ಆ ಒಲಿ ಪೂಜೆ, ಬಾಗ್ಲೆಲ್ಲ ಇದು ಮಾಡ್ಕೊಂಬಂದೇನಿ. ರಂಗೋಲಿ ಹಾಕಿ ಹೊರಗಿನ ಒಲಿ ಅಂತೂ ಒತ್ಸೀನಿ ಇಲ್ಲ, ಯಾಕಂದ್ರೆ ಆಗಾಗ ಸರು ಸರು ಮಳೆ ಬರ್ತಿರ್ತೈತಲ್ಲ, ಹಂಗಾಗಿ ನಮ್ಮ ಕಡೆ ಮಳೆ ಆಗಿಲ್ಲ. ಬಟ್ ಅಲ್ಲಿ ಇದು ಮಾಡ್ಬೇಕಾದ್ರೆ ಜಾಸ್ತಿ ಟೈಮ್ ಬೇಕು. ಇದು ಕುಕ್ಕರ್ ಏನಾಗೈತೆ ಅಂದ್ರೆ ವಿಸಿಲ ಹೊಡಿವಲ್ತ, ಫುಲ್ ತಿರುಗಾಕತೈತೆ. ಅದನ್ನ ರಿಪೇರಿ ಮಾಡ್ಸ್ಕೊಂಡ್ ಬರ್ಬೇಕ. ನಮ್ಮ ಮನೆಯವ್ರ ಅದ್ರಾಗ ಮಾಡ್ಬೇಡ, ನೀನ್ ಏನಾರ ಎಡವಟ್ ಮಾಡ್ಕೋತಿ ಅಂತಾರ. ನಾನು ಯಾಕಂದ್ರೆ ಇದು ದೊಡ್ಡದೈತಿ, ಇನ್ನೊಂದು ಪೂರ್ತಿ ಸಣ್ಣದೈತಿ, ಇನ್ನೊಂದು ಇದಕ್ಕಿಂತ ದೊಡ್ಡದೈತಿ. ಇದಷ್ಟೇ ಬರಬ್ಬರಿ ಅಂತ ಅನ್ಸ್ತೈತಿ ಮಾಡಾಕ. ಹಂಗಾಗಿ ಇದ್ರೊಳಗನ ಮಾಡ್ತೇನೆ ನಾನು. ಈ ಮೊದಲ ಚಾವಿ ಎಲ್ಲ ತೊಳೆದು ನೀರ್ ಹಿಡಿಬೇಕ. ಫ್ರೆಶ್ ನೀರ್ ಹಿಡಿದು ಶ್ರಾವಣ ಇನ್ನು ಮುಂದೆ ಈಗ ಅಮಾವಾಸ್ಯೆಯಿಂದ ಫಾಲೋ ಮಾಡ್ತೇವೆ, ನಾನ್ ವೆಜ್ ತಿನ್ನಂಗಿಲ್ಲ. ಕಂಪಲ್ಸರಿ ನೀವು ಯಾರಾದ್ರೂ ನಾನ್ ವೆಜ್ ತಿಂತಿದ್ರಂದ್ರೆ ಈ ವಿಡಿಯೋ ಮೇ ಬಿ ನಾಳೆ ಬರ್ಬೋದ. ನಾನ್ ವೆಜ್ ತಿಂತಿದ್ರಂದ್ರೆ ಶ್ರಾವಣ ಮಾಸದಲ್ಲಿ ತಿನ್ನಾಕ ಹೋಗ್ಬೇಡ್ರಿ, ತಿನ್ಬಾರ್ದು ಅಂತ ಹೇಳ್ತಾರೆ. ಪ್ರಾಣಿ ಹತ್ಯೆನ ನಾವು ನಾನ್ ವೆಜಿಟೇರಿಯನ್, ಬಟ್ ಪ್ರಾಣಿ ಹತ್ಯೆನ ಶ್ರಾವಣ ಮಾಸದಲ್ಲಿ ಮಾಡ್ಬಾರ್ದು ಅಂತ ಹೇಳ್ತಾರ. ಮತ್ತೆ ಹಿಂಗ್ ಕಟಿಂಗ್ ಅತಿ ಮಾಡ್ಕೋತ ಮಾಡಿಸಲ್ಲ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ. ಮೊದ್ಲಿನ ಹಿರಿಯರ್ ಹೆಂಗ ನೋಡ್ರಿ, ಅವ್ರಿಗೆ ಅವ್ರು ಕಲ್ತಿರ್ಕಿಲ್ಲ, ಏನೂ ಇಲ್ಲ. ಅವ್ರು ಮಾಡ್ಕೊಂಡ್ ಬಂದಿರೋ ಅಂತ ದಾರಿಯಲ್ಲಿ ನಾವು ನಡೆದ್ವಿ ಅಂದ್ರ ಯಾವ ಅಡೆತಡೆಗಳನ್ನು ಬರಂಗಿಲ್ಲ, ಅಷ್ಟು ಆರೋಗ್ಯವಾಗಿರ್ತೇವೆ ನಾವು, ಮತ್ತೆ ಆಯುಷ್ ಪೂರ್ಣವಾಗಿರ್ತೇವಿ. ಈಗೆಲ್ಲ ಏನೇನೋ ಆಗಿ ಮಧ್ಯೆ ಮಧ್ಯದೆಲ್ಲ ಸಾಯಕತ್ಬಿಟ್ಟೇವಲ್ಲ. ಹಂಗಾಗಿ ಮೊದ್ಲು ಅವ್ರ ಹಿರಿಯರ್ ಏನ್ ಮಾಡ್ತಿದ್ರು, ಮೊದ್ಲಿನ ಕಾಲದಾಗ ಬಾಳ ಬಿಸಿ ಇರ್ತಿದ್ರು. ಬಿಸಿ ಇದ್ರೂನು ಶ್ರಾವಣ ಮಾಸದಲ್ಲಿ ಕಟಿಂಗ್ ಮಾಡಿಸ್ತಿರ್ಕಿಲ್ಲ, ನಾನ್ ವೆಜ್ ತಿಂತಿರ್ಕಿಲ್ಲ. ಈ ತರ ಫಾಲೋ ಮಾಡ್ಕೊಂಡ್ ಬಂದಿರೋದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕ.
ಬಟ್ ಏನಾದ್ರು ಹೇಳಿದ್ರೆ ಭಾಷಣ ಅಂತ ಅನ್ಕೋತಾರೆ. ಅನ್ಕೊಳ್ಳೋರು ಅನ್ಕೊಳ್ರಿ, ಫಾಲೋ ಮಾಡೋರು ಫಾಲೋ ಮಾಡ್ರಿ. ನಾನೇನು ಫಾಲೋ ಮಾಡ್ತೇನೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸದ್ಯಕ್ಕೀಗ ಹಾಲು ಕಾಸ್ಬೇಕಾ, ಹಾಲು ಕಾಸಿ ನಮ್ಮ ಯಜಮಾನ್ರು ಚಹಾ ಕಾಸಿ ಕೊಡ್ಬೇಕು. ನಂಗೂ ಚಹಾ ಕುಡಿಬೇಕಂತ ಅನ್ಸಾಕತ್ತೈತಿ, ಪಿತ್ತ ಭಾಳ ಬಿಟ್ಟೈತಿ. ರೆಗ್ಯುಲರ್ ಕುಡಂಗಿಲ್ಲ. ಹಿಂಗಾಗಿ ಹಾಲಿನ ಚಹಾ ಕುಡಿದ್ರು ಪಿತ್ತ, ಕರಿ ಚಹಾ ಕುಡಿದ್ರು ಪಿತ್ತ, ಏನು ಮಾಡಿದ್ರು ಪಿತ್ತ ನೋಡ್ರಿ. ಬ್ಯಾಳೆ ಇಟ್ಟೇನಿ, ಕಡಲೆ ಬ್ಯಾಳೆ. ಏನಂತಾರಪ್ಪ, ಅದೇ ಯೋಚನೆ ಮಾಡಾಕತ್ತ ನಮ್ಗೆ ಕಡುಬು ಮಾಡ್ಲಾ ಅಥವಾ ಬೇಳೆ ಪಾಯಸ ಮಾಡ್ಲಾ ಅಂತ. ಕಡುಬು ಮಾಡಕ್ಕೆ ಟೈಮ್ ಭಾಳ ಬೇಕಾ. ಬೇಳೆ ಪಾಯಸ ಮಾಡಿದ್ರೆ ಹೋಗಿ ದೇವ್ರ ನೈವೇದ್ಯ ಎಲ್ಲ ಹಿಡ್ದು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡ್ ಬರ್ಬೇಕಲ್ಲ. ನಮ್ಮ ಮನೆಯವ್ರು ಊರಾಗ ಹೋಗ್ತಾರ. ಇವತ್ತು ನಮ್ಮ ಮನೆ ದೇವರಿಗೆ ಹೋಗ್ಬೇಕಂತ ಅನ್ಕೊಂಡೆ. ಮತ್ತು ನಾವು ಯಾವಾಗ ಅಂತಂದ್ರೆ ನಮ್ಮ ಮದ್ವೆಗಿಂತ ಮುಂಚೆ ಅಂತ ಅನಿಸ್ತೈತಿ. ಅವಾಗ ದೇವ್ರ ಕಾರ್ಯ ಎಲ್ಲ ಮಾಡ್ತಾರಲ್ಲ, ದೇವ್ರ ಕಾರ್ಯ, ಆ ಟೈಮಲ್ಲೇನ ದೇವ್ರಿಗೆ ಅಭಿಷೇಕ ಮಾಡಿಸಿದ್ದು. ಇನ್ನು ಪ್ರತಿ ಶ್ರಾವಣದಲ್ಲೂ ಅಭಿಷೇಕ ಮಾಡಿಸ್ಬೇಕಂತ ಅನ್ಕೊಂಡಿವಿ ನಮ್ಮ ಮನೆ ದೇವರಿಗೆ. ನಮ್ಮ ಮನೆ ದೇವರು ತುಳಸಿಗೇರಿ ಆಂಜನೇಯ ಸ್ವಾಮಿ, ಮತ್ತು ಇಲ್ಲಿ ನಮ್ಮ ಗ್ರಾಮ ದೇವತೆ ಕೋನಮ್ಮ ದೇವಿ ಅಂತೇಳಿ ಹೆಸರು, ದೇವ್ರ ಹೆಸರು ದೇವಕಿ ಅಂತೇಳಿ. ನಮ್ಮ ದೇವಿಗೆ ಹೆಸರಿಟ್ಟೇವಲ್ಲ, ಅದು ನಮ್ಮೂರ ಗ್ರಾಮ ದೇವತೆ ಹೆಸರದ ದೇವಕಿ ಅಂತೇಳಿ. ಅದ್ರ ಕೋನಮ್ಮ ಅಂತಾರ ಆ ದೇವರಿಗೆ. ಹಂಗಾಗಿ ಆ ದೇವರಿಗೆ ಮತ್ತು ನಮ್ಮ ಮನೆ ದೇವರಿಗೆ ಶ್ರಾವಣ ಮಾಸದಲ್ಲಿ ಅಭಿಷೇಕ ಮಾಡಿಸ್ಬೇಕಂತ ಅನ್ಕೊಂಡೇವಿ. ನೋಡೋದು ಅಂದ್ರೆ ಶನಿವಾರ, ಈಗ ಇವತ್ತೇನಾರು ಹೋದ್ವಿ ಅಂದ್ರೆ ಅಲ್ಲೆಲ್ಲ ಕೇಳ್ಕೊಂಡು ಬಂದು ಆಮ್ಯಾಗ ಶ್ರಾವಣದಾಗ ಒಂದ್ಸಲ ಹೋಗಿ ಅಭಿಷೇಕ ಮಾಡ್ಕೊಂಡ್ ಬಂದ್ರ ಅಂತ ಹೇಳಿ. ನಾನೆಲ್ಲ ದೇವ್ರನ್ನ ನಂಬ್ತೇನಪ್ಪ. ದೇವ್ರನ್ನ ನಂಬಿದ್ದಕ್ಕೆ ನಾನು ಇವಾಗ ಜೀವಂತವಾಗ್ಯದೇನಿ, ಖುಷಿ ಆಗದೇನಿ. ಖುಷಿ ಆಗದೇನಿ ಅಂತಂದ್ರೆ ನನ್ನ ಫ್ರೆಂಡ್ ಬೈತಾ, ವಿಡಿಯೋ ನೋಡಿದೆ, ನೀನ್ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ತೀನಿ, ಮತ್ತೆ ಹೇಳ್ತೀನಿ, ನೀನು ಕೆಟ್ಟ ದೃಷ್ಟಿ ಬೀಳ್ತೈತೆ ಅಂತ ಹೇಳ್ತಾ. ನಾನು ಇಷ್ಟಪಡೋರು ಜಾಸ್ತಿ ಜನ ಆಗಿಲ್ಲ. ಅವಾಗಿಂದ ಹಾಲು ಉಕ್ಕಿಸ್ತಿದ್ ನಾನು. ಅಡುಗೆ ಎಲ್ಲ ಮಾಮೂಲಿ ಎಲ್ರಿ, ಇದನ್ನೆಲ್ಲನೂ ಪ್ರತಿ ಅಮಾವಾಸ್ಯೆ ಇದ್ದಾಗೂ ಶೇರ್ ಮಾಡ್ಕೊಂಡೇನಿ ನಾನು. ಮತ್ತೆ ಆಮ್ಯಾಗ ಸಿಗ್ತೇನೆ. ಇದು ನೋಡ್ರಿ, ಎಲ್ಲೆಲ್ಲಿ ಹವಾ ಹೋಗ್ತೈತೋ ಎಲ್ಲೆಲ್ಲಿಲ್ಲೋ ಗೊತ್ತಿಲ್ಲ. ವಯಸ್ಸರ್ ಬಾದಾಗಿರ್ಬೋದೇನೋ ಬಹುಶಃ. ಆದ್ರೂ ಹೆದ್ರಿಕೆ ಇರ್ತೈತಿ, ಜೀವದಾಗ ಜೀವ ಇರಂಗಿಲ್ಲ. ಹಾಲು ಕಾದು ಇನ್ನು ಸದ್ಯಕ್ಕೆ ಇದು ಮಾಡ್ಕೋತೀನಿ. ನಾನಿಲ್ಲಿ ರಂಗೋಲಿದು ಅಕ್ಕಿದು ಪೌಡರ್ ಮಾಡಿಸ್ಕೊಂಬರ್ಬೇಕು. ಮಿಕ್ಸಿ ಒಳಗೆ ಹಾಕಿದ್ರೆ ನಮ್ಮ ಮಿಕ್ಸಿ ಅಷ್ಟು ಪೂರ್ತಿ ಸಣ್ಣಗಾಗಂಗಿಲ್ಲ. ವಿಭೂತಿ, ಅರ್ಶಿಣ, ಕುಂಕುಮ ಎಷ್ಟು ಹಚ್ಚಿನ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗಿ ನಮ್ಮ ಓಲಿನ ಪೂಜೆ ಮಾಡೀನಿ ಇವತ್ತ. ನೋಡ್ರಿ, ಇಲ್ಲೆಲ್ಲ ನೀರು ಕಾಣಿಸ್ತೈತಿ. ಅದು ಡಾಟ್ ಡಾಟ್ ಕಾಣಿಸ್ತೈತಿಲ್ಲ, ಇದು ನೋಡ್ರಿ ಅದು. ಬಟ್ ಒಂದ್ಸಲ ಎಡವಟ್ಟು ಮಾಡ್ಕೊಳಂಗಿಲ್ಲ ನಾನು, ಯಾವತ್ತೂ ಎಡವಟ್ಟು ಮಾಡ್ಕೊಳಂಗಿಲ್ಲ. ಇದೇ ಲಾಸ್ಟ್ ಇದ್ರೊಳಗೆ ಮಾಡೋದ. ಹಿಂಗೆ ಹೊಡೆದ್ರೆ ಏನಾರು ಸಿಕ್ಕಿತ್ತಂದ್ರೆ ವಿಸಿಲ್ ಹೊಡಿತದ, ಅವಾಗ ಹವಾ ಖುಲ್ಲ ಆಗ್ಬಿಡ್ತೈತಿ. ಬಟ್ ಹೊಕ್ಕೈತಲ್ಲ ಹೊಕ್ಕೈತೆ ಅಂತ ಗೊತ್ತಿಲ್ಲ. ಎಡವಟ್ಟು ಆಗದೆ ಇದ್ರೆ ಸಾಕಪ್ಪ ದೇವ್ರಿ.
ಹಾಕ ಫ್ರೆಂಡ್ಸ್, ನಂದು ಅಮಾವಾಸ್ಯದ ಪೂಜೆ ಮುಗೀತು. ನನ್ನ ಪೂಜೆ ಲಘುನ ಮಾಡೀನಿ. ಲಘುನ ಮಾಡಿ ನಾವು ಪೂಜೆ ಮಾಡ್ದಿಂದ ದೇವ್ರನ್ನ ಹಂಗೆ ಕಾಯಿಸ್ಬಾರ್ದಂತ ಏನಾದರೂ ಸ್ವಲ್ಪ ನೈವೇದ್ಯ ಇಡಬೇಕಂತ ಇಕ್ಕಟ್ಟು ನಾನು ಏನು ಅಡುಗೆ ಮಾಡ್ತೇನಲ್ಲ ಅದನ್ನು ನೈವೇದ್ಯ ಹಿಡಿದ್ರೆ ಆತು ಅಂಥೇಳಿ ನಾನು ಏನು ಮಾಡಿದ್ನಿ ಅಂದ್ರೆ ಹಾಲು ಸಕ್ಕರೆನ ನೈವೇದ್ಯಕ್ಕೆ ಹಿಡಿದ್ನಿ. ನಾನು ಅಮಾವಾಸ್ಯೆ ಮತ್ತು ಶುಕ್ರವಾರ ಕಾಮಾಕ್ಷಿ ದೀಪನ ಹಚ್ತೇವೆ. ಕೆಲವ್ರು ಕಾಮಾಕ್ಷಿ ದೀಪ ಮೂರು ದೀಪ ಆಕಾವು ಅಂತ ಹೇಳ್ತಾರೆ. ಅದು ಏನಂತಂದ್ರೆ ದೀಪ ಅಂತ ನಾವು ಅದನ್ನು ಕನ್ಸಿಡರ್ ಮಾಡೋಂಗಿಲ್ಲ. ಅದು ಒಂದು ದೇವಿ ಸ್ವರೂಪ ಅಂಥೇಳಿ ನಾವು ಅದನ್ನು ಏನು ಮಾಡ್ತೇವೆ ಅಂತಂದ್ರೆ ಪೂಜೆ ಮಾಡಿ ದೀಪ ಹಚ್ತೇವೆ. ಬೇರೆ ಬೇರೆ ದೀಪಗಳನ್ನು ನಾವು ಹೆಂಗೆ ಹಂಗೆ ದೀಪ ಹಚ್ತೇವೆ, ಅದರ ಇದು ಕಾಮಾಕ್ಷಿ ದೀಪನ ಹಾಗಲ್ಲ. ನಾವು ಅದಕ್ಕೆ ಅರಿಶಿನ ಕುಂಕುಮಾತಿ ಹಚ್ಚಿ ಪೂಜೆ ಹೂವೆಲ್ಲ ಏರಿಸಿ ಆ ನಂತರ ನಾವು ಅದಕ್ಕೆ ತುಪ್ಪನ ಹಾಕಿ ದೀಪ ಹಚ್ತೇವೆ. ಬೇಕಿದ್ರೆ ನಾವು ಅಂದ್ರೆ ತುಪ್ಪ ಅನುಕೂಲ ಇದ್ದವ್ರು ಹಾಕ್ಬೋದು, ಇಲ್ಲಾಂದ್ರೆ ನಾವು ಯಾವ ಎಣ್ಣೆ ದೀಪ ಹಚ್ಚೋಕೆ ಯಾವ ಎಣ್ಣೆನ ಬಳಸ್ತೇವಲ್ಲ ಆ ಎಣ್ಣೆನ ಹಾಕಿ ನಾವು ದೀಪನ ಹಚ್ಬೋದು. ಒಂದು ಸಲ ಕೇಳಿದ್ರೆ ನೀವು ದೀಪನ ಎಲ್ಲಿ ತೊಗೊಂಡಿರಿ ಅಂಥೇಳಿ, ಅವ್ನು ನನಗೆ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದ. ಫಸ್ಟ್ ಟೈಮ ನನಗೆ ಕಾಮಾಕ್ಷಿ, ಯಾಕಂದ್ರೆ ನಾನು ಹೇಳಿದ್ನಲ್ಲ ನನ್ನ ಫ್ರೆಂಡ್ ಕ್ರಿಶ್ಚಿಯನ್ ಅಂಥೇಳಿ, ಪಾಪ ಅವ್ಳು ಹಿಂದೂ ಸಹಿತ ಅಲ್ಲ, ಕ್ರಿಶ್ಚಿಯನ್ನ. ಅವಳು ಹಿಂದೂ ಫ್ರೆಂಡ್ನ ಒಬ್ರನ್ನ ಕೇಳ್ಕೊಂಡು, ಇಲ್ಲ ನಾನು ನನ್ನ ಫ್ರೆಂಡಿಗೆ ಫಸ್ಟ್ ಟೈಮ್ ಗಿಫ್ಟ್ ಕೊಡ್ಬೇಕಂದಾಗ ಏನು ಕೊಡ್ಬೇಕಂತಂದಾಗ ಅವರು ಎರಡು ಜೋಡಿ ದೀಪನ ಕೊಟ್ಟಿದ್ದರು ನಂಗೆ, ಕಾಮಾಕ್ಷಿ ದೀಪನ. ಹಾಗಾಗಿ ನಾನು ಅದೇ ದೀಪನ ಪೂಜೆ ಮಾಡ್ಕೋತೀನಿ. ನನಗೂ ಕಾಮಾಕ್ಷಿ ದೀಪದ ಬಗ್ಗೆ ಮೊದಲು ಗೊತ್ತಿರಲಿಲ್ಲ. ಇಕ್ಕಟ್ಟು ಅವ್ಳು ಕೊಟ್ಟದಿಂದ ಆಮ್ಯಾಗ ರಿಸರ್ಚ್ ಮಾಡಿ ಆಮ್ಯಾಗೆಲ್ಲ ನೋಡ್ಕೊಂಡು ನಾನು ಏನು ಮಾಡ್ತೇನೆ ಅಂದ್ರೆ ಒಂದು ದೀಪನ ಹಚ್ತೇನೆ. ಕೆಲವ್ರು ಹೇಳ್ತಿರ್ತೀರಿ ಮೂರು ದೀಪ ಹಚ್ಚಬಾರ್ದು ಅಂಥೇಳಿ, ಬಟ್ ಅದು ದೇವಿ ಸ್ವರೂಪ ಅಂಥೇಳಿ ನಾವು ಅದನ್ನು ಕನ್ಸಿಡರ್ ಮಾಡಿ ದೀಪನ ಹಚ್ಚೋದು.
ಇಬ್ಬರು ಹೋಗೋದು, ಇಲ್ಲಾಂದ್ರೆ ಅವ್ರೊಬ್ಬರನ್ನ ಕೊಟ್ಟು ಕಳಿಸ್ತೇನೆ. ನಂದು ಒಂದಿಟ್ಟು ಬ್ಯಾಂಕಿನ ಕೆಲಸ ಐತಿ, ಬ್ಯಾಂಕಿನ ಕೆಲಸನ ಮುಗಿಲ್ತು ನೋಡ್ರಿ. ಮುಂಜಾನೆ ಹೇಳತ್ಲೆ ಜಿಟಿ ಜಿಟಿ ಮಳಿ ಬಂದೈತಿ ನಮ್ಮ ಊರಾಗ, ನಮ್ಮ ಹೊಲದಾಗ. ಇಲ್ಲಿ ಆದ ಮಳಿ ಅಲ್ಲಿ, ಇಲ್ಲಿ ಆದ ಮಳಿ ಕೃಷಿಕರಿಗೆ ಇರಂಗಿಲ್ಲ, ಕೃಷಿಕರ್ಕ ಆದ ಮಳಿ ಇಲ್ಲಿ ಇರಂಗಿಲ್ಲ. ಈ ವರ್ಷ ಮಳೆಯಪ್ಪ ಭಾಳ ಆಡು ಆಟ ಹಚ್ಬಿಟ್ಟಾನ್ರಿ ನಮ್ಗೆ. ಗೋಧಿ ಹಿಟ್ಟಿನ ಪುರಿ ಮಸ್ತ್ ಅಕ್ಕವ. ನನ್ನ ಸಬ್ಸ್ಕ್ರೈಬರ್ ಒಬ್ರ ಇದ್ರೊಳಗೆ ರವಾ ಕುಡಿಸ್ರಿ ಅಂತ, ನಾವು ರವಾತಿ ತಂದಿರೋದಿಲ್ಲಲ್ಲ, ಹಂಗಾಗಿ ರವಾತಿ ಏನು ಕುಡಿಸೋದಿಲ್ಲ, ಬರೀ ಗೋಧಿ ಹಿಟ್ಟು ಅಷ್ಟ ಅದನ್ನಷ್ಟನ ಹಾಕಿ ಪುರಿ ಮಾಡ್ತೇವೆ. ಅದೆಲ್ಲ ರವಾ ಕುಡಿಸಿದ್ರೆ ಚಲೋ, ಸ್ವಲ್ಪ ಇವು ಉಬ್ಬುತ್ತಾವ, ಕ್ರಿಸ್ಪಿಯಾಗಿ ಬರ್ತಾವು, ಇಲ್ಲ ಅಂತಲ್ಲ, ಅವು ಇನ್ನೂ ಸ್ವಲ್ಪ ಹಿಂಗೆ ಕ್ರಿಸ್ಪಿಯಾಗಿ ಬರ್ತಾವಂತ ನೋಡ್ರಿ. ಯಾವ ನಮೂನೆ ಉಬ್ತಾವ. ಎಷ್ಟೊತ್ತಿಗೆ ಬರ್ತಾರಂತ ಗೊತ್ತಿಲ್ಲ ನಮ್ಮ ಮನೆಯವರ, ಒಟ್ನಲ್ಲಿ ಬರ್ತಾರ್ರಿ.
ಇನ್ನು ಊರಾಗ ದೇವ್ರಿಗೆ ಹೋಗ್ಬೇಕು. ನಾನೆಲ್ಲ ಪೂಜೆ ಮಾಡ್ಕೊಂಬನ್ನಿ ಹೋಗಿ. ಇಲ್ಲಿ ದೇವ್ರುಗಳದಲ್ಲ, ನಮ್ಮ ಬೋರ್ ಪೂಜೆ, ದೇವಿಗಳ ಪೂಜೆ ಮಾಡ್ಕೊಂಡ ಬನ್ನಿ. ನಾನೀಗ ಬಂದ ಒಂದಿಟ್ಟು ಕಠಿಣ ಸಾರು ಕಾಸಿನಿ, ಬ್ಯಾಳೆ ಪಾಯಸ ಮಾಡಿ ನಾನು. ಇದು ಏನಂತಾರ, ಕಡಬ್ ಮಾಡಲಿಲ್ಲ ನಾನು. ಒಂದಿಟ ಬ್ಯಾಳೆ ಪಾಯಸ ಮಾಡೀನಿ, ಅಂದ್ರೆ ಬ್ಯಾಳೆ ಹುಗ್ಗಿ ಅಂತೀವಿ ನಾವು. ಅದನ್ನೊಂದಿಟ್ಟು ಮಾಡಿ ಎಲ್ಲ ದೇವರ ಪೂಜೆ ಮಾಡಿ ಇಟ್ಟೇನಿ. ಕರೆಂಟ್ ಹೋದು ಏನು ಮಾಡಿದ್ದು? ಒಗ್ಯಾನಟ್ ಭಾಳ ಅದ, ಒಗ್ಯಾನಟ್ ಒಕ್ಕೋಬೇಕಾ. ಒಗ್ಯಾನಟ್ ಒಗದು ಹಾಕಿ ಕಟ್ಕೊಂತ ಬಿಟ್ಟೈತೇನೆ, ಒತ್ತಾಟಿನ ಆಗ್ಬಿಡ್ತದೆ. ಹಿಟ್ಟು ಮೆತ್ತಗೆ ಇರ್ತೈತಲ್ಲ, ನಾವು ಇದಕ್ಕೆ ಎಣ್ಣೆ ಹಚ್ಬೇಕಂತ ಏನಿಲ್ಲ. ಎಣ್ಣೆ ಹಚ್ಚಾಕತ್ತೀನಿ ನಾನು, ಹಂಗೆ ಲಟ್ಸಾಕತ್ತೀನಿ ನೋಡ್ರಿ. ಭೀಮನ ಅಮಾವಾಸ್ಯೆ ಏನೋ ಅಂತಾರ. ನಮ್ಮ ಕಡೆ ಎಲ್ಲ ಪಾದ ಪೂಜೆ ಇದೆ, ಪಾದ ಪೂಜೆ ಐತಿ, ಏನು ಮಾಡಂಗಿಲ್ಲ. ಈಗೆಲ್ಲ ಕೆಲವ್ರು ಮಾಡ್ಬೋದು ಟ್ರೆಂಡ್ ಅಂತೇಳಿ, ಆದ್ರೆ ನಮ್ಮ ಕಡೆ ಮಾಡುವಂಥ ಸಂಪ್ರದಾಯ ಇಲ್ಲ. ಯಾರವ್ರ? ಅವ್ವ, ನನ್ನ ಗಂಡ ಹೆಂಗದನ್ ಗೊತ್ತೇನ್ರಿ? ಸಪ್ಪಳಿಲ್ಲದ ಬರ್ತಾನ. ಜಳಕ ಮಾಡಿ ಹೋಗಿದ್ದೆ ನಾವು ರೇಷ್ಮೆ. ಪುರಿ ಮಾಡೇನ್ರಿ, ಅನ್ನ ಒಗ್ಗರಣೆ ಹಚ್ಚೇನ್ರಿ. ಮನ್ಯಾಗ ಪುರಿ ಮಾಡಿದ್ರಿ ಇವರು, ಮನ್ಯಾಗ ಪುರಿ ತಿನ್ನಂಗಿಲ್ಲ.
ಅಮಾವಾಸ್ಯೆ ಒಪ್ಪತ್ತು, ಶ್ರಾವಣ ಅಮಾವಾಸ್ಯೆ.
ಯಾವ ಅಮಾವಾಸ್ಯೆ? ಯಾವ ಅಮಾವಾಸ್ಯೆ ಹೇಳ? ಭೀಮನ ಅಮಾವಾಸ್ಯೆ ಮಾರಯ್ಯ, ಪಾದ ಪೂಜೆ ಮಾಡ್ತಾರಲ್ಲ ಅದು. ನಮ್ಮ ಕಡೆ ಎಲ್ಲಿ ಮಾಡ್ತಾರೆ? ನಮ್ಮ ಕಡೆ ಇಲ್ರಿ. ಯಾರೆಲ್ಲ ಭೀಮನ ಅಮಾವಾಸ್ಯೆಗೆ ಪಾದ ಪೂಜೆ ಮಾಡ್ರಿ ಅಂತೇಳಿ ಹೇಳ್ರಿ ನಿಮ್ಮ ನಿಮ್ಮ ಮನೆಯವ್ರದ.
ಗಾಡಿ ಪೂಜೆ ಗಾಡಿ ಹಿಡಿಯೋದೇನ?
ಹಾಂ, ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ಗೌರಿ ಎಲ್ಲಿ ಬಿಟ್ಟು ಬಂದಿ?
ಪೂಜೆಗೆ ಹೋಗಿ ಬಂದೇನ?
ಎಲ್ಲ ಹೋಗೋಣ, ಎಲ್ಲ ಮುಗಿಸೇನ ಅಂದ್ರೆ ಎಲ್ಲ ಮುಗೀತು. ಏನು ತಿನ್ನಕ ನೀರು ಕೊಡ್ಲಿ ನಿಂಗೆ? ನಮ್ಮ ಮನೆಯವ್ರು ಇಷ್ಟೊತ್ತನ ಕಸ ತೆಗೆದು ಬಂದಾರ ನೋಡ್ರಿ ಪಾಪ, ಸುಸ್ತಾಗಿ ಮುಂಜಾನೆ ಹೊತ್ತೇನೆ ಹೋಗಿರ್ತಾರೆ.
ಇನ್ನೊಂದು 4 ಸಾಲ ಆಗ್ತೈತೆ.
ಹೌದು, ನಾನು 4 ಗಂಟೆಗೆ ನಾನು 4 ಗಂಟೆಗೆ ಎದ್ದೇನಿ, ಅವ್ರು 4 ಗಂಟೆಗೆ ಎಬ್ಬಿಸಂತಂದ್ರು. 4 ಗಂಟೆಗೆ ಎಬ್ಬಿಸ್ಲಿಲ್ಲ, ಆದ್ರೂ 4:30ಗೆ ಎದ್ರು, ಅವರೇ ಎದ್ರು.
ಇದು ಎಡೆ ನಂದ ಇದು ಕಟ್ಟಿಟ್ಟು ಇದು.
ಇಲ್ಲ, ದೇವ್ರಿಗೆ ಹೋಗೋಣ. ಕರೆಂಟ್ ಹೋಗ್ಯಾವ? ಹೋಗ್ಯಾವ?
ಹಿಂದಿಂದ ಏನದ?
ಅದು ಹಿಂದಿಂದ ಅಲ್ಲ, ಮುಂದಿಂದ ಇಡೀ ಸಕ್ರೆ ಅದ.
ಒಟ್ಟ.
ಏಟ್ ಬರುತ್ತೆ? 70 ಟನ್.
ಫ್ರೆಂಡ್ಸ, ಮತ್ತೊಂದಿಷ್ಟು ನ್ಯೂ ಕಲೆಕ್ಷನ್ನ ತರಿಸಿ ನಾನು. ಮೈಸೂರು ಸೆಮಿ ಕ್ರೇಪ್ ಸೀರೆ ಅಲ್ದನ್ನ ಗೋಲ್ಡನ್ ಟಿಸು ಸಾರಿ ಫುಲ್ ಟ್ರೆಂಡಿಂಗಲ್ಲಿದಾವಲ್ಲ, ಆ ಸೀರೆ ನೋಡಿರಿ. ಕೆಲವೊಂದು ಸಲ ಏನಕ್ಕೈತೆ ಅಂತಂದ್ರೆ, ಯಾರಾದರೂ ಹಿಂಗೆ ನೀವು ಬಿಸ್ನೆಸ್ಸನ್ನು ಶುರು ಮಾಡಕತ್ತಿದ್ರಂತಂದ್ರೆ ಸ್ವಲ್ಪ ಹುಷಾರಾಗಿನ ತರಿಸಿಸ್ರಿ. ನಾವು ಹೇಳಿರೋ, ನಾವು ಸೆಲೆಕ್ಟ್ ಮಾಡಿರೋದನ್ನು ಬಿಟ್ಟು ಬೇರೆನೂ ಕಳಿಸುವಂಥ ಚಾನ್ಸಸ್ ಇರ್ತೈತೆ. ಯಾಕಂದ್ರೆ ಆಲ್ರೆಡಿ ನಾವು ಅವ್ರಿಗೆ ಅಮೌಂಟನ್ನ ಪೇ ಮಾಡಿರ್ತೀವಿ, ಆ ಥರನೂ ಮೋಸ ಮಾಡ್ತಾರೆ. ಗೋಲ್ಡನ್ ಟಿಸು ಸಾರಿ ಯಾರಿಗಾದರೂ ಬೇಕಂತ ಮಸ್ತ್ ಅದಾವ. ನೀವು ಬೇರೆ ಪೇಜಲ್ಲಿ ಏನಾದರೂ ತೊಗೊಂಡಿದ್ರಂದ್ರೆ, ಮತ್ತೊಂದು ಏನಾದರೂ ಬೇಕಾಗಿದ್ರೆ ನನ್ನ ಹತ್ರ ನೀವು ಒಂದು ಸಲ ತೊಗೊಂಡು ನೋಡಿರಿ. ಆ ಕ್ವಾಲ್ಟಿಗೆ ಈ ಕ್ವಾಲ್ಟಿಗೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ನಾನು ಫಸ್ಟ್ ಕ್ವಾಲ್ಟಿನ ಸೇಲ್ ಮಾಡೋದು, ಕ್ವಾಲ್ಟಿ ಮೇಂಟೈನ್ ಮಾಡೋದ್ರಿಂದ ನಾನು ರೇಟಲ್ಲಿ ಕಾಂಪ್ರಮೈಸ್ ಆಗಂಗಿಲ್ಲ. ನಾನು ನೋಡೇನಿ, ಬೇರೆ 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 ಎಲ್ಲ ಪೇಜ್ಗಳಲ್ಲೆಲ್ಲ ನೋಡೇನಿ. ಮತ್ತು ಪಲ್ಲು ಚಲೋ ಅಂದ್ರೆ ಅವೇನು ಬಂದಾವ ಅಂದ್ರೆ ಪ್ಲೇನ್ ಬಾರ್ಡರ್ ಬಂದಾವೆ. ಬಟ್ ನಂದು ಹೆಂಗೆ ಬಂದೈತೆ ಅಂತಂದ್ರೆ ಬಾರ್ಡರ್ಲಿ ಡಿಸೈನ್ ಬಂದೈತಿ. ಮತ್ತು ಪಲ್ಲು ಅಂತೂ ಸಖತ್ ರಿಚ್ ರಿಚ್ ಪಲ್ಲು ಐತಿ. ಮತ್ತು ಬ್ಲೌಸು ಸಹಿತ ಮಸ್ತ್ ಐತಿ. ಸೀರೆ ಅಂದರೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪರ್ಸ್ನಲ್ ಇಷ್ಟ ಆತು.
ಅವಿಷ್ಟು ಕೋಳಿಗಳು ಈ ಪಿಗ್ಜಲ್ಲಿ ಕಂಟಿ ಬಿಟ್ಟ ಕುಂತಾವು. ಇಲ್ಲಿ ಕಟ್ಗಿ ಮ್ಯಾಗ ಕುಂತೈತ್ ನೋಡ್ರಿ. ಅದು ರೆಕ್ಕೆ ದೊಡ್ಡ ಇರ್ತಾವಲ್ಲ, ತಗೊಂಡ. ಅಯ್ಯೋ, ಇದು ಹೆಂಗ ಹಾರೋತ್ ನೋಡು.
ಪರ್ಚೇಸ್ ಮಾಡ್ಯಾರ.
ಇಷ್ಟು ಕೋಳಿಗಳು ಇಲ್ಲೇ ಇದ್ದು.
ಅಷ್ಟ ಅದಾವ. ಯಾರಿಗಾದ್ರೂ ಬೇಕಾದ್ರೆ ನೀವು ಲಗುನ ನಂಬರ್ಗೆ ವಾಟ್ಸಪ್ ಮಾಡಿರಿ.
ಅದು ಮನೆ ಕರಿ ಕೋಳಿ ಇದೇ ಹಿಡ್ಕೊಂಡು ಹೋಗ್ಯದ, ಯಾರೇ ಗೊತ್ತು. ಇದು ಹಿಡಿದಿರ್ಬೇಕು, ಇಲ್ಲ ನಾ ಹಿಡಿದಿರ್ಬೇಕು. ಇವೆಲ್ಲಿ ಇವು ಪಕ್ಷಿ ಇವು ಎಷ್ಟು ಬಂದು? ಹಾಂ, ಏನೇನ? ಹಾಂ, ಅವಕ್ಕ ಅದು ಗಿಡದ ಬೆಟ್ಟಾಗ ಇತ್ತಂದ್ರೆ ಹೋಗಿ ಹಿಡ್ಕೊಂಡು ಹೋಗಕ್ಕೆ ಆಗೋದಿಲ್ಲ ಅದಕ್ಕೆ. ಬೈಲಿಗಿದ್ರೆ ಅಷ್ಟೇ ಹಿಡ್ಕೊಂಡು ಹೋಕೈತದ ಅವು. ಅದಕ್ಕೆ ಅಲ್ಲೇ ತಕೊಂಡ ನಾವು ಬರಾಂತ್ಲೆ ಹಾರಿ ಬಂದು ಇಷ್ಟು ಕೋಳಿ. ಗಲೆ ಸುತ್ತಾಕೋದು ಮತ್ತೆ ಹೊಳೆ ಬರ್ತದ. ಏಟ್ ಕಾಣಿಸ್ತತ್ ನೋಡದ, ದೂರ ಹೋಗಿರ್ತದ, ಇಟ ಕಾಣಿಸ್ತತಿಲ್ಲ. ಹಾಂ, ದೊಡ್ಡದೈತದ. ನಮ್ಮ ಮಮ್ಮಿ ಬಾ ಅನ್ನತ್ಲಿ ನಾ ನಾಯಿನ ಹಿಡ್ದ ಬಿಟ್ಟದಂತ ನಾ ಮಾಡೇನಿ. ನೋಡ್ರಿ, ಹದ್ದಿನ ಕಾಟ, ನರಿ ಕಾಟ, ನಾಯಿ ಕಾಟ, ಬೆಕ್ಕಿನ ಕಾಟ, ಇವನ್ನೆಲ್ಲಾನು ಕಾಯ ಏನು ಎಲ್ಲ ಕೂರ್ ಬಾಯಿಗೆ ಏನಂತಾರ ದಾಟಿ ಉಳ್ದಿದ್ದು ನಮಗ. ರೈತರ ಬಾಳೆನೇ ಹಿಂಗ ರೀ.
ನೀವು ಹೆದರುದು ಇಲ್ಲಿ ನಾನ ಕಿಂಗ್ ಅಂತ ಹೊಕ್ಕಾವ್.